ಪೊಲ್ಯೂಷನ್ ಬೋರ್ಡ್ನವರು 2024ರಲ್ಲಿ ಒಂದು ಸೆಂಟ್ರಲ್ ಪೊಲ್ಯೂಷನ್ ಬೋರ್ಡ್ ಒಂದು ಇದು ಬರೀತಾರೆ, ಇಲ್ಲಿ ಪ್ಲಾಂಟ್ ಇಲ್ಲ, ಹಾಗಾಗಿ ಇದನ್ನ ಕೂಡಲೇ ಬಂದ್ ಮಾಡುವಂತೆ ನೋಟಿಸ್ ಮಾಡಿ ಅಂತ. ಅದಕ್ಕೂ ಯಾರು ಕೇರೆ ಅಂತಿಲ್ಲ. ಆಮೇಲೆ ಅಲ್ಲಿ ಪೊಲ್ಯೂಷನ್ ಬೋರ್ಡಿಂದ ಇಲ್ಲಿ KEB ಅವ್ರಿಗೆ ನೋಟಿಸ್ ಕೊಡ್ತಾರೆ, ನೀವು KEBಯನ್ನು ಅನಧಿಕೃತವಾಗಿ ಕೊಟ್ಟಿದ್ದೀರಾ, ಕಟ್ ಮಾಡಿ, ನಮ್ಮ ಹತ್ರ NOC ತಗೊಂಡಿಲ್ಲ ಅಂತ ಹೇಳ್ತಾರೆ. ಆ ಹೇಳಿದ್ರು ಕೂಡ ಇಲ್ಲಿ KEB ಅವರು ಒಂದು ವರ್ಷ ಆದರೂ ಇಲ್ಲಿ KEBನ ಕಟ್ ಮಾಡೋದಿಲ್ಲ. KEB ಇದು ಅಧಿಕೃತ ಅಲ್ಲ, ಅನಧಿಕೃತವಾಗಿ KEB ತಗೊಂಡಿರೋದು ಇಲ್ಲಿ. ಹಾಗೆ ನಾವು 15 ದಿವಸದಿಂದ ಇದು ಹೋರಾಟನ ಮಾಡ್ತಾ ಇದ್ದೀವಿ. 15 ದಿವಸದಿಂದ ಬಿಗ್ ಬಾಸ್ ಬರೋದು ಬೇಡ ಇಲ್ಲ ಅಂತ ಹೇಳಿ ನಾವು ಆವಾಗಲೇ ಇಲ್ಲಿ ಈ ಸಂಸ್ಥೆಗೆ, ಈ ಮಾಲೀಕರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಇಲ್ಲಿ ಬಿಗ್ ಬಾಸ್ ಬರೋದು ಬೇಡ, ಇದು ಅನಧಿಕೃತ, ಅದು ಅಧಿಕೃತ ಅಲ್ಲ ಅಂತೇಳಿ. ಇಷ್ಟಾದರೂ KEB ಅವರು ಕಟ್ ಮಾಡಿ ಅಂತ ಹೇಳಿದ್ರೆ ಉಡಾಫೆ ಉತ್ತರವನ್ನು ಕೊಡಲಿಕ್ಕೆ ರೆಡಿ ಇದ್ದಾರೆ KEB ಅವರು. ಹಾಗಾಗಿ ಈ ಕೂಡಲೇ ಹೇಳ್ತಾ ಇದ್ದೀನಿ, ಇವತ್ತು ನಾವು ಏನು ಒತ್ತಡವನ್ನು ಜಾಸ್ತಿ ಮಾಡ್ದೋ, ಒತ್ತಡವನ್ನು ಏರಿದ ಮೇಲೆ ಇವತ್ತು ಪೊಲ್ಯೂಷನ್ ಬೋರ್ಡ್ ನಿನ್ನೆ ಸಂಜೆ 4, 4:30ಗೆ ಒಂದು ನೋಟಿಸನ್ನು ಇಶ್ಯೂ ಮಾಡುತ್ತೆ. ಈ ಕೂಡಲೇ ಬಿಗ್ ಬಾಸ್ ಅನ್ನು ನಿಲ್ಲಿಸಿ, ಜಾಲಿವುಡ್ಡನ್ನು ಬಂದ್ ಮಾಡಿ, ಕರೆಂಟನ್ನು ಕಟ್ ಮಾಡಿ ಅಂತ ಹೇಳುತ್ತೆ. ಇಲ್ಲಿವರೆಗೂ ಈ ಜಿಲ್ಲಾಡಳಿತ ಏನು ಮಾಡ್ತಿತ್ತು 2 ವರ್ಷದಿಂದ? ಬಿಗ್ ಬಾಸು ರಾಜ್ಯದಲ್ಲಿ ನಡೆಯುವಂಥ, ಕರ್ನಾಟಕ ದೇಶ ನೋಡುವಂಥ ಒಂದು ರಿಯಾಲಿಟಿ ಶೋ. ಆ ಶೋ ನಡಿಬೇಕಾದ್ರೆ ಆ ಶೋ ನಡೆಸುವಂಥವ್ರಿಗೆ ಕನಿಷ್ಠ ಜ್ಞಾನ ಬೇಡ? ಇದು ಅನಧಿಕೃತ, ಅಧಿಕೃತ ಅಲ್ಲ, ನಮ್ಮ ಶೋ ಇಲ್ಲಿ ನಡೆಸಬಾರ್ದು ಅನ್ನೋದು ಬೇಡ. ಹಾಗಾಗಿ ಬಿಗ್ ಬಾಸ್ನ ನೀವು ಎಲ್ಲಿಗಾರ ಶಿಫ್ಟ್ ಮಾಡ್ಕೊಳ್ಳಿ. ಇದು ಯಾಕೆಂದ್ರೆ ಸಾವಿರಾರು ಜನ ಇಲ್ಲಿ ಪ್ರವಾಸಿಗರು ಬರ್ತಾರೆ, ಸಾವಿರಾರು ಜನ ಗ್ರಾಹಕರು ಬರ್ತಾರೆ. ಅವರು ಇಲ್ಲಿ ಅಪ್ಪಿತಪ್ಪಿ ಕರೆಂಟಲ್ಲಿ ಏನಾದ್ರು ಅನಧಿಕೃತವಾಗಿ ತಗೊಂಡವ್ರೆ, ಒಂದು ಅಗ್ನಿ ಅವಘಡ ಆದರೆ ಆ ಜೀವಕ್ಕೆ ಹೊಣೆ ಯಾರು? ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗಳಿದೆ, ಈಜು ಹೊಡಿತಾರೆ, ಅವಕ್ಕೆಲ್ಲ ಏನು ಹೆಚ್ಚು ಕಮ್ಮಿ ಆದ್ರೆ ಜೀವಕ್ಕೆ ಹೊಣೆ ಯಾರು? ಅವ್ರ ಕುಟುಂಬ ಬೀದಿಗೆ ಬರ್ಬೇಕಾ? ಅನಧಿಕೃತವಾಗಿ ಆದಾಗ ಏನು ಮಾಡೋಕ್ಕಾಗುತ್ತೆ? ಹಾಗಾಗಿ ಈ ಕೂಡಲೇ ಏನು ಜಾಲಿವುಡ್ ಇದೆ, ಜಾಲಿವುಡ್ನ ಆದೇಶ ಏನು ಮಾಡಿದ್ದಾರೆ ಪೊಲೀಸ್ ಅಂದ್ಬಿಟ್ಟು ಜಾಲಿವುಡ್ನ ಮುಚ್ಚಬೇಕು, ಮತ್ತೆ ಬಂದು ಬಿಗ್ ಬಾಸ್ನ ನಿಲ್ಲಿಸಬೇಕು. ಬಿಗ್ ಬಾಸನ್ನು ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ಇವತ್ತು ಸರ್ಕಾರಿ ಕಚೇರಿಗಳು ರಜೆ ಇದೆ ಇವತ್ತು, ಹಾಗಾಗಿ ಯಾರು ಅಧಿಕಾರಿಗಳಿಲ್ಲ ಇವತ್ತು. ನಾಳೆ ಬೆಳಿಗ್ಗೆ 11:30 ಗಂಟ ಟೈಮ್ ಕೊಡ್ತಾ ಇದ್ದೇವೆ. ನಾಳೆ 11:30ಗೆ ಏನಾದರೂ ಕರೆಂಟನ್ನು ಕಟ್ ಮಾಡಲಿಲ್ಲ, ನೀರನ್ನು ಕಟ್ ಮಾಡಲಿಲ್ಲ, ಜಾಲಿವುಡ್ಡನ್ನು ಬಂದ್ ಮಾಡಲಿಲ್ಲ, ಬಿಗ್ ಬಾಸನ್ನು ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಅಹೋರಾತ್ರಿ ಇಲ್ಲಿ ಧರಣಿಯನ್ನು ಮಾಡಲಿಕ್ಕೆ ರೆಡಿ ಇದೆ ಅಂತ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ಸರ್, ಈಗ ಸರ್ಕಾರ ಅಂತಂದಾಗ ಸಾಕಷ್ಟು ಒಂದು ಇದನ್ನ ತಗೋಬೇಕು, ಯಾವ್ದಾದ್ರು ಒಂದು ಸಂಸ್ಥೆ.